ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಯಕ್ಷಿಣಿ ಸಹಾಯದಿಂದ, ಯಕ್ಷಿಣಿ ಮಂತ್ರದಿಂದ ಹೇಗೆ ನಮ್ಮ ಇಷ್ಟಪಟ್ಟವ್ರನ್ನ ನಮ್ಮ ಕಡೆ ಒಲವು ಮಾಡಿಸ್ಕೊಳ್ಳೋದು ಹೇಗೆ, ವಶೀಕರಣ ಮಾಡ್ಕೊಳ್ಳೋದು ಹೇಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ. ಬೆಲ್ಲೈಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು. ಮತ್ತು ಎಲ್ಲರೂ ಗಮನಕ್ಕೆ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ನಾನು ಬಿಡೋ ವೀಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ. ವೀಡಿಯೋದಲ್ಲಿ ಕುಲಂಕುಷವಾಗಿ ಹೇಗೆ ಮಾಡಬೇಕು, ಹೇಗೆಲ್ಲ ಮಾಡಬೇಕು, ವಿಧಿವಿಧಾನ ತಿಳಿಸ್ಕೊಡ್ತೀನಿ. ನೀವು ಸ್ವಲ್ಪ ಸ್ವಲ್ಪ ನೋಡಿ ಕನ್ಫ್ಯೂಸ್ ಆಗಿ ಹೇಗೇಗೋ ಮಾಡಬೇಡಿ ಸ್ನೇಹಿತರೆ. ಬನ್ನಿ, ಈ ಯಕ್ಷಿಣಿದು ಹೇಗೆ ಅಂತ ಹೇಳಿದ್ರೆ, ಒಂದು ಬಿಳಿಯ ಹಾಳೆ ಬೇಕಾಗುತ್ತೆ ಮತ್ತು ಅವರ ಹೆಸರು ಬೇಕಾಗುತ್ತೆ ಸ್ನೇಹಿತರೆ. ಆ ಬಿಳಿಯ ಹಾಳೆ ಮೇಲೆ ಫಸ್ಟು ಅವ್ರ ಹೆಸರು ಬರೆದು ಪ್ಲಸ್ ಬರೆದು ಅದ್ರ ಪಕ್ಕ ನಿಮ್ಮ ಹೆಸರನ್ನು ಬರೀರಿ. ಬರೆದ್ಬಿಟ್ಟು ನಾನು ಏನು ಹೇಳ್ತೀನೋ ಮಂತ್ರ, ಈ ಮಂತ್ರನ 534 ಸಾರಿ ಹೇಳಿ ಸ್ನೇಹಿತರೆ. 534 ಸಾರಿ ಹೇಳಿ ಮುಗಿಸಿದ ಮೇಲೆ ಇದನ್ನು ಪೇಪರ್ನ ಸುಟ್ಟಾಕ್ಬಿಡಿ ಎಲ್ಲಾದರೂ ಖಾಲಿ ಸ್ಥಳದಲ್ಲಿ. ಸುಟ್ಟು ಹಾಕಿದ ಮೇಲೆ ನೋಡಿ ಸ್ನೇಹಿತರೆ, ನೀವು ಮಾಡಿದ 48 ಗಂಟೆಯ ಒಳಗಡೆ ನಿಮ್ಮ ರಿಸಲ್ಟ್ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಸೊ ಇದನ್ನು ನೀವು ಯಾವತ್ತು ಬೇಕಿದ್ರೂ ಮಾಡ್ಬೋದು. ಇದಕ್ಕೆ ಇಂಥ ದಿನನೇ ಮಾಡಬೇಕು ಅನ್ನೋದು ಇಲ್ಲ ಸ್ನೇಹಿತರೆ, ಯಾವಾಗ ಬೇಕಿದ್ರೂ ಮಾಡಿ. ಮಂತ್ರ ಹೀಗಿದೆ ಅದಕ್ಕೆ: ಓಂ ನಮೋ ಮಹಾಯಕ್ಷಣ್ಯೇ ಮಮ ಅಮ್ಮುಖಿ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಮಹಾಯಕ್ಷಣ್ಯೇ ಮಮ ಅಮ್ಮುಖಿ ವಶಂ ಕುರು ಕುರು ಸ್ವಾಹ. ಈ ಥರ ಮಾಡಿ ಸ್ನೇಹಿತರೆ. ಅಮ್ಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರು ಬರೆದು ಮಾಡಿ, ಖಂಡಿತ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಂಗಳವಾಗಲಿ.